Hi all, welcome to my mini vlog. ಇವತ್ತು ಅಕ್ಷಯ ತೃತೀಯ, ಹಾಗಾಗಿ ನಾನು ಅಕ್ಷಯ ಕುಂಡವನ್ನು ಸ್ಥಾಪನೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಒಂದು ಚಿಕ್ಕ ಮಡಿಕೆ ಮತ್ತು ಅದಕ್ಕೆ ಮುಚ್ಚಳವನ್ನು ನೀವು ತಗೋಬೇಕಾಗತ್ತೆ. ಅದಕ್ಕೆ ಅರಿಶಿನ, ಗಂಧ, ಜವಾದು ಪೌಡರ್ ಹಾಗೆ ಗಂಧದ ಪುಡಿಯನ್ನು ಹಾಕಿ ನೀಟಾಗಿ ಮುಚ್ಚಳ ಮತ್ತು ಆ ಕುಂಡ ಎರಡಕ್ಕೂ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಅದ್ರ ಮೇಲೆ ಶ್ರೀ ಅಂತ ಕುಂಕುಮದಲ್ಲಿ ಬರ್ಕೊ ಬರ್ಕೊಂಡಿದ್ದೀನಿ. ಆನಂತರ ಇದನ್ನು ಒಂದು ಮಣೆ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿಬಿಟ್ಟು ಅದರ ಮೇಲೆ ಅಕ್ಕಿ ಅಕ್ಕಿಯ ಮೇಲೆ ಈ ಕುಂಡವನ್ನು ಇಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಉಪ್ಪನ್ನು ಹೊಸದಾಗಿ ತಂದಿರತಕ್ಕಂಥದ್ದು ಹೊಸದಾಗಿ ತಂದಿರೋ ಉಪ್ಪನ್ನು ಇದಕ್ಕೆ ಅರ್ಧ ತುಂಬಿಸ್ತಾ ಇದ್ದೀನಿ. ಆಮೇಲೆ ಅರಿಶಿನ, ಕುಂಕುಮ, ಜವಾದು ಪೌಡರ್, ಗಂಧ ಹಾಗೆ ಕವಡೆ ಹಾಗೂ ಕಮಲದ ಬೀಜ ಇವೆರಡೂ ಕೂಡ ಲಕ್ಷ್ಮಿಗೆ ತುಂಬ ಇಷ್ಟವಾದುದು. ಹಾಗಾಗಿ ಇದನ್ನು ಅದರೊಳಗಡೆ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಕೆಂಪು ಬಟ್ಟೆ ಅದರೊಳಗಡೆ ಒಂದು ಗೋಲ್ಡ್ ಅಥವಾ ಸಿಲ್ವರು ಏನಾದರೂ ಒಂದು ಚಿಕ್ಕ ಪೀಸನ್ನು ಅದರೊಳಗಡೆ ಇಟ್ಕೋಬೋದು. ಆಮೇಲೆ ನಾನು ಇದಕ್ಕೆ ಹನ್ನೊಂದು ರೂಪಾಯಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ನೆಕ್ಸ್ಟ್ ಅಕ್ಷಯ ತೃತೀಯದವರೆಗೂ ಅದರಲ್ಲೇ ಬಿಡಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ಅದನ್ನು ಈ ಕುಂಡದೊಳಗಡೆ ಇಡ್ಬೋದು. ಅದಾದಮೇಲೆ ಈ ಕುಂಡಕ್ಕೆ ತಂದಿರೋ ಪ್ಲೇಟನ್ನು ಮುಚ್ಚಬೇಕು. ಮುಚ್ಚಿಬಿಟ್ಟು ಅದಕ್ಕೆ ಮತ್ತೆ ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ಕೋಬೇಕು. ಈ ಕುಂಡವನ್ನು ನೀವು ಮತ್ತೆ ಮುಂದೆ ಬರುವ ಅಕ್ಷಯ ತೃತೀಯ ಅಂದರೆ ನೆಕ್ಸ್ಟ್ ಬರೋ ಅಕ್ಷಯ ತೃತೀಯದವರೆಗೂ ನೀವು ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಇದನ್ನು ಇದರಲ್ಲಿ ಉಪ್ಪು ಇರ್ ಇರುತ್ತೆ ಅಲ್ವಾ, ಅದನ್ನು ನೀವು ಚೇಂಜ್ ಮಾಡಬಾರ್ದು. ಇದನ್ನೇ ಒಂದು ವರ್ಷದವರೆಗೂ ಚೇಂಜ್ ಮಾಡಬಾರ್ದು. ಅದೇ ಉಪ್ಪಿಗೆನೆ ನೀವೇನು ಅದನ್ನು ಕ್ಲೀನ್ ಮಾಡದೇರ ಹಾಗೆ ಡೈಲಿ ಒಂಚೂರು ಧೂಪ ಹಾಕಿಬಿಟ್ಟು ಪೂಜೆ ಮಾಡ್ಕೋಬೋದು. ಕೊನೆಯದಾಗಿ ನಾನು ಅಕ್ಷಯ ತೃತೀಯಕ್ಕೆ ಅಕ್ಕಿ, ಉಪ್ಪು ಮತ್ತು ಬೇಳೆಯನ್ನು ತರಿಸಿದ್ದೀನಿ. ನಿಮ್ಮ ಕೈಲಿ ಚಿನ್ನ ತೊಗೊಳೋದಕ್ಕಾಗುತ್ತೋ ಇಲ್ವೋ, ಅಟ್ಲೀಸ್ಟ್ ಈ ರೀತಿಯಾಗಿ ನಮಗೆ ಬೇಕಾಗಿರೋ ದಿನಸಿಯನ್ನು ತರೋದ್ರಿಂದ ಕೂಡ ತುಂಬ ಒಳ್ಳೆಯದಾಗುತ್ತೆ. ಚಿನ್ನ ಬೆಳ್ಳಿ ಇಲ್ಲದೆ ಇದ್ದರೆ ಬದುಕ್ಬೋದು, ಆದರೆ ನಮಗೆ ಡೈಲಿ ಊಟ ಇಲ್ಲದೆ ಇರೋ ಬದುಕೋದಕ್ಕಾಗಲ್ಲ ಅಲ್ವಾ. ಹಾಗಾಗಿ ಯಾವಾಗಲೂ ಕೂಡ ನಮಗೆ ಅನ್ನಕ್ಕೆ ಕೊರತೆ ಬರಬಾರ್ದು ಅಂಥೇಳಿ ಅಕ್ಷಯ ತೃತೀಯ ದಿನ ದಿನಸಿಯನ್ನು ತಂದಿಟ್ಟು ಈ ಕುಂಡದ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಇದಿಷ್ಟು ಇವತ್ತಿನ ಮಿನಿ ವ್ಲಾಗ್ ಆಗಿತ್ತು. ಈ ವ್ಲಾಗಿಂದ ನಿಮಗೆ ಏನಾದರೂ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅಂದ್ಕೋತೀನಿ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ.